ಹಾಯ್ ಎಲ್ಲರಿಗೂ ಹ್ಯಾಪಿ ದಸರಾ. ದಸರಾ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನಿಮ್ಮೆಲ್ಲರ ದಸರಾ ಹೇಗೆ ನಡೀತಾ ಇದೆ ಅಂತ ಹೇಳಿ. ಇವತ್ತು ನಾನು ಗ್ರೀನ್ ಕಲರ್ ಇದನ್ನ ಸಾಡಿ ವೇರ್ ಮಾಡ್ತೀನಿ, ಹೇಗಿದೆ ಅಂತ ಹೇಳಿ. ಇದು ನೋಡಿ ಬೋರ್ಮಾಳ್ ಸರ ಹೇಗಿದೆ ನೋಡಿ, ಬೋರ್ಮಾಳ್ ಸರ. ಆಮೇಲೆ ಬನ್ನಿ ಕೊಟ್ಟು ನಾವು ನೀವು ಬಂಗಾರದಾಗಿರೋಣ, ಆ ಮತ್ತೆ ದೇವರ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ನಾ ಆಶಿಸುತ್ತಾ ಆ ಹ್ಯಾಪಿ ದಸರಾ ಹೇಳ್ತಾ ಇದ್ದೀನಿ. ಆಮೇಲೆ ಇಲ್ಲಿ ಗುಜರಾತಲ್ಲಿ ಬನ್ನಿ ತಪ್ಪಲ ಅದೆಲ್ಲ ಸಿಗಲ್ಲ, ಹಾಗೆ ನಾನು ವಿಶ್ ಮಾಡ್ತಾ ಇದ್ದೇನೆ. ನೀವು ಕಮೆಂಟಲ್ಲಿ ಬನ್ನಿ ತಪ್ಪಲ ಎಲ್ಲ ಕಳಿಸಿ ವಿಶ್ ಮಾಡಿ. ಸಿಗೋಣ. ಮತ್ತೆ ಇವತ್ತು ಊರಲ್ಲೆಲ್ಲ ಹೋಳಿಗೆ ಎಲ್ಲ ತರ ಅಡ್ಗೆ ಎಲ್ಲ ಮಾಡ್ತಾರೆ. ಇವತ್ತು ಮುಂಜಾನೆ ಅಮ್ಮ ಕಾಲ್ ಮಾಡಿದ್ರು, ಅವ್ರು ಹೇಳ್ತಾ ಇದ್ರು, ಆ, ಇಲ್ಲ ನಾನು ಇವಾಗ ಹೋಳಿಗೆ ಮಾಡ್ತಾ ಇದ್ವಿ, ನೀನ್ ಮಾಡಿದ್ಯಾ ಇಲ್ಲ ಅಂತ ಕೇಳ್ತಾ ಇದ್ರು. ಹೋಳಿಗೆನು ಮಾಡ್ಬೋದು, ಬಟ್ ಅಲ್ಲಿ ತರ ವಾತಾವರಣ ಅದೆಲ್ಲ ಫೆಸ್ಟಿವಲ್ಲು ಹಬ್ಬ ಎಲ್ಲ ಇರುತ್ತಲ್ಲ, ಅದೆಲ್ಲ ಇಲ್ಲಿ ಸಿಗಲ್ಲ. ತುಂಬಾ ಮಿಸ್ ಮಾಡ್ಕೋತೀವಿ. ಹಾಗಾಗಿ ಅದೇ ಯಾವಾಗ ಬರ್ತೀಯಾ ಯಾವಾಗ ಬರ್ತೀಯ ಅಂತ ಅದೇ ಫ್ರೆಂಡ್ ಸರ್ಕಲ್ ಆಗಲಿ ಊರ ರಿಲೇಟಿವ್ ಅದೇ ಕೇಳೋದು. ಅನುಕೂಲ ಆದಾಗ ರಜೆ ಸಿಕ್ಕಾಗ ನೋಡೋಣ ಹೋಗೋದು. ಆಮೇಲೆ ನಿಮ್ದೆಲ್ಲ ನಿಮ್ಮ ಕಡೆ ಎಲ್ಲ ಯಾವ ತೀರಿ ಯಾವ ರೀತಿ ಆಚರಣೆ ಮಾಡ್ತಾರೆ ದಸರಾ ಹಬ್ಬ ಅಂತ ಕಮೆಂಟಲ್ಲಿ ಹೇಳಿ. ಮೈಸೂರಲ್ಲೆಲ್ಲ ತುಂಬ ಗ್ರ್ಯಾಂಡಾಗಿ ಚೆನ್ನಾಗಿ ಮಾಡ್ತಾರೆ. ನಾವು ಮೈಸೂರಲ್ಲಿ ಒಂದೆರಡು ವರ್ಷ ಇದ್ವಿ. ದಸರಾ ತುಂಬ ಗ್ರ್ಯಾಂಡಾಗಿ ಚೆನ್ನಾಗಿ ಮಾಡ್ತಾರೆ, ನಾವು ನೋಡಿದ್ವಿ. ಏನ್ ಮಾಡೋದು, ಒಂದು ರಿಯಲ್ ಹೂ ಕೂಡ ಈ ತರ ಸಿಗಲ್ಲ, ಎಲ್ಲ ನಕಲಿ ಹಾಕೋಬೇಕಾಗುತ್ತೆ, ಏನ್ ಮಾಡೋಕ್ಕಾಗಲ್ಲ. ಚೆಂಡು ಹೂವು ಅಂತ ಚೆಂಡು ಹೂ ಅಂತಾರಲ್ಲ, ಅದೆಲ್ಲ ಸಿಗುತ್ತೆ. ಪೂಜಾ ಸಾಮಾನು ಅದು ಸಿಗುತ್ತೆ, ಇಲ್ಲಿ ಸಿಗಲ್ಲ, ದೂರ ಹೋಗ್ಬೇಕು, ಹುಡ್ಕಿ ಹುಡುಕ್ತಾ ಹುಡುಕ್ತಾ ಹೋಗ್ಬೇಕು, ಅಲ್ಲಿ ಸಿಗುತ್ತೆ. ಆದ್ರೆ ಈ ತರ ಮಲ್ಲಿಗೆ ಹೂವು ಆ ತರ ಎಲ್ಲ ಸಿಗಲ್ಲ, ಏನ್ ಮಾಡಕ್ಕಾಗಲ್ಲ, ಹಾಗೆ ಹಾಕೊಳ್ಳೋದು. ದಿನ ಮಧ್ಯಾಹ್ನದಾಗ ಹೋಗಿ ಎಲ್ಲ ಬನ್ನಿ ತಪ್ಪಲ ಎಲ್ಲ ನಾವು ತಗೊಂಡ್ ಬರ್ತಿದ್ವಿ. ಬಂದೆಲ್ಲ ಕಲೆಕ್ಟ್ ಮಾಡಿ ದೇವರ ಪೂಜೆ ಮಾಡಿ ದೇವ್ರ ಮುಂದೆಲ್ಲ ಇಟ್ಬಿಟ್ಟು, ಆ ಕಂಡೆ ಪೂಜೆ ಎಲ್ಲ ಮಾಡ್ತಾರಲ್ವಾ, ಆಯುಧ ಪೂಜೆ ಕಂಡೆ ಪೂಜೆ ಅದ್ರ ಮುಂದೆ ಎಲ್ಲ ಇಟ್ಬಿಟ್ಟು ಆಮೇಲೆ ನಾವು ಸಾಯಂಕಾಲ ಯಾವಾಗ ಆಗುತ್ತೆ ಯಾವಾಗ ಆಗುತ್ತೆ, ನಾವು ಎಲ್ಲರ ಮನೆಗೆ ಯಾವಾಗ ಹೊಸ ಹೊಸ ಡ್ರೆಸ್ ಎಲ್ಲ ಹಾಕೊಂಡ್ಬಿಟ್ಟು ಹೋಗಿ ಕೊಡೋದು ಅಂತ ತುಂಬಾನೇ ಕ್ಯೂರಿಯಾಸಿಟಿ ಇರ್ತಾ ಇತ್ತು. ಆ ನಾವು ಅದೇ ಸ ಮಧ್ಯಾಹ್ನ ಹೋಗಿ ಬನ್ನಿ ಗಿಡಕ್ಕೆ ಹೋಗಿ ಬನ್ನಿ ತಪ್ಪಲ ಎಲ್ಲ ತಗೊಂಡ್ ಬಂದು ಕಲೆಕ್ಟ್ ಮಾಡಿ ಸಾಯಂಕಾಲ ಎಲ್ಲರ ಮನೆಗೆ ಹೋಗಿ ಬನ್ನಿ ಕೊಟ್ಟು ದೊಡ್ಡವರ ಆಶೀರ್ವಾದ ತಗೊಂಡ ಬರ್ತಾ ಇದ್ವಿ. ಮಂದಿರಕ್ಕೆ ಹೋಗೋದಾದ್ರೆ ಮಂದಿರಕ್ಕೆ ಹೋಗ್ತಾ ಇದ್ವಿ. ಅದೇ ಇದೆಲ್ಲ ವೇರ್ ಮಾಡ್ಬಿಟ್ರೆ ಊರ್ ಕಡೆದೆಲ್ಲ ನೆನಪಾಗುತ್ತೆ. ಇದು ಬೋರ್ಮಾಳ ಸರ, ಎಕ್ಸಾರು ಇದೆಲ್ಲ ನಮ್ದು ಟ್ರೆಡಿಷ್ನಲ್ಲು, ತುಂಬಾ ಚೆನ್ನಾಗಿ ಎಲ್ಲ ಹಾಕೊಂಡ್ಬಿಟ್ಟು ಎಲ್ಲ ಇದನ್ನ ಮಾಡ್ತಾರೆ. ಇವಾಗೆಲ್ಲ ಇದು ಫ್ಯಾಷನ್ ಆಗಿದೆ, ಆದ್ರೆ ಮೊದಲೆಲ್ಲ ಇದೆಲ್ಲ ಟ್ರೆಡಿಷ್ನಲ್ ಆಗಿ ನಮ್ಮ ಅಜ್ಜಿ ಆಗ್ಲಿ ನಮ್ಮಮ್ಮ ಇವರೆಲ್ಲ ಇದನ್ನೇ ಹಾಕೊಳ್ಳೋದು. ಇವಾಗ ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣ ಕಾಳ್ದು ಇವಾಗ ಫ್ಯಾಷನ್ ಆಗಿದೆ ನಮ್ಮೂರಲ್ಲಿ ನಮ್ಮಂಥವ್ರು. ಇಲ್ಲಂದ್ರೇನು ತುಂಬಾ ತುಂಬಾ ಸೆಕೆ ಇದೆ. ಎಲ್ಲ ವಿಡಿಯೋದಲ್ಲಿ ಅದೇ ಹೇಳೋದು, ಎಷ್ಟು ಗರ್ಮಿ ಇದೆ ಎಷ್ಟು ಸೆಕೆ ಇದೆ ಅಂತ.
ಆದ್ರೆ ಅದು ರಿಯಾಲಿಟಿ, ಏನ್ ಮಾಡಕ್ಕಾಗಲ್ಲ. ತುಂಬಾ ಗರ್ಮಿ ಇದೆ ಇಲ್ಲಿ. ಮಳೆ ಆದ್ರೂ ಕೂಡ, ಮಳೆ ಅಂತೂ ಎರಡ್ ಮೂರ್ ದಿನ ಇಲ್ಲ, ಬಟ್ ಗರ್ಮಿ ಅಂತೂ ತುಂಬಾ ಜಾಸ್ತಿನೇ ಇದೆ. ಆ ಮಂದಿರಕ್ಕೆ ಹೋಗಿ ಬರೋಣ ಅಂತ ಅನ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ. ಆ ಇದು ನೋಡಿ, ಈ ತರ ಬಳೆ ಹಾಕೊಂಡಿದೀನಿ. ನಮ್ ಕಡೆ ಎಲ್ಲ ಪಾಟ್ಲಿ ಅಂತಾರೆ, ಪಾಟ್ಲಿ ಬಿಲ್ವರು. ಇಲ್ಲಿ ಒಂಬತ್ ದಿನ ಎಲ್ಲ ನವರಾತ್ರಿ ನಡೀತೆ ಅಲ್ಲ, ಇಲ್ಲೆಲ್ಲ ಗರ್ಭ ಡ್ಯಾನ್ಸು ಅದು ಇದು ಎಲ್ಲ ಆಗುತ್ತೆ. ಹಾಗಾಗಿ ಇಲ್ಲಿ ನಮ್ ಸೊಸೈಟಿಯಲ್ಲಿ ಮಾತಾರಾಣಿನ ಕೂಡ್ಸಿದ್ದಾರೆ. ಗಟ್ಟ ಪೂಜಾ ಅಂತಾರಲ್ವಾ, ಆ ದೀಪ ಹಾಕ್ತಾರೆ. ಅದಿತ್ತು. ಡೈಲಿ ನಮ್ಗೆ ಅವರೇ ಪ್ರಸಾದ ಕೊಡ್ತಾರೆ. ಡೈಲಿ ಅಲ್ಲೇ ಪ್ರಸಾದ ಇರುತ್ತೆ. ಆ ಗರ್ಭ ಆಡಿ ಆರತಿ ಮಾಡಿದ ನಂತರ ಅಲ್ಲೇ ಪ್ರಸಾದ ತಿಂದ್ಕೊಂಡು ನಾವು ಬರ್ಬೋದು. ಇವತ್ತೇ ಲಾಸ್ಟ್ ಡೇಟ್ ಇತ್ತು, ಹಾಗಾಗಿ ಅಲ್ಲಿ ವಿಸಿಟ್ ಕೊಟ್ಟಂಗಾಯ್ತು. ಅಲ್ಲಿ ಹೋಗಿ ಆ ಸ್ವಲ್ಪ ಪ್ರಸಾದ ಎಲ್ಲ ತಗೊಂಡು ಆಮೇಲೆ ಬರೋಣ ಅಂತ ನಾನು ರೆಡಿ ಆಗಿದ್ದೀನಿ. ಆ ಅಲ್ಲಿ ಹೋಗ್ಬಿಟ್ಟು ಟೆಂಪಲ್ಗೆ ಹೋಗ್ಬಿಟ್ಟು ಬರೋಣ ಅಂತ, ಮತ್ತೆ ಸಿಗೋಣ. ಇಲ್ಲೇ ಪಕ್ಕದಲ್ಲಿ ಮಂದಿರ ಇದೆ, ಟೆಂಪಲ್, ಅಲ್ಲಿ ಹೋಗ್ಬೇಕಂತ ನಾನು ಎಲ್ಲ ರೆಡಿ ಆಗಿದ್ದೆ, ಸಾಡಿ ಉಟ್ಕೊಂಡಿದ್ದೆ. ಆ, ಇವತ್ತು ಬನ್ನಿ ಹಬ್ಬ ದಸರಾ ಅಲ್ವಾ, ಹಾಗಾಗಿ ಆಲ್ಮೋಸ್ಟ್ ಗ್ರೀನ್ ಕಲರ್ ಹಾಕೊಂಡಿರೋದು ನಾನು ನೋಡಿದ್ದೀನಿ. ನಮ್ ಕಡೆ ಒಂದ್ ಸ್ವಲ್ಪ ಗ್ರೀನ್ ಹಾಕೊಂಡ್ರೆ ಚೆನ್ನಾಗಿ ಅನ್ಸುತ್ತೆ ಅಂತ ನಾನು ಈಗ ಗ್ರೀನ್ ಕಲರ್ ಹಾಕೊಂಡಿದ್ದೆ. ಹೇಗಿದೆ ಸಾಡಿ ಅಂತ ಹೇಳಿ. ಬನ್ನಿ ತಪ್ಪಲೆ ಎಲ್ಲ ಸಿಕ್ಕಿದ್ರೆ ಅದ್ರಿಂದ ತಗೊಂಬಂದು ನಾನು ನಿಮ್ಗೆಲ್ಲ ವಿಶ್ ಮಾಡ್ಬೇಕಂತ ಅನ್ಕೊಂಡಿದ್ದೆ. ಸಿಗ್ಲಿಲ್ಲ. ಇಲ್ಲಿ ಅಕ್ಕಪಕ್ಕ ನೋಡಿದೆ, ಬಟ್ ಸಿಗ್ಲಿಲ್ಲ. ಪರವಾಗಿಲ್ಲ, ನೀವು ಕಮೆಂಟಲ್ಲಿ ಬನ್ನಿ ತಪ್ಪಲ ಎಲ್ಲ ಕಳಿಸಿ ನಮ್ಗೆ. ನಮ್ ಕಡೆ ಎಲ್ಲ ಬನ್ನಿ ತಪ್ಪಲ ತಂದು ಆ ಸಾಯಂಕಾಲ ಎಲ್ಲರೂ ಮನೆಗೆ ಹೋಗಿ ಹೋಗಿ ಬನ್ನಿ ತಪ್ಪಲ ಕೊಟ್ಟು ನಾವು ನೀವು ಬಂಗಾರದಂಗೆ ಇರೋಣ ಅಂತ ವಿಶ್ ಮಾಡಿ ದೊಡ್ಡವರ ಆಶೀರ್ವಾದ ತಗೊಂಡು ಬರ್ತಾರೆ. ಫಸ್ಟ್ ದೇವರಿಗೆ ಇಡ್ತಾರೆ ಬನ್ನಿ ತಪ್ಪಲ ತಂದು. ಮತ್ತೆ ಗರ್ಭದ ಡ್ಯಾನ್ಸ್ದು ಆ ಶಾರ್ಟ್ ವಿಡಿಯೋ, ಅವ್ರ ಫುಲ್ ವಿಡಿಯೋ ಅದೆಲ್ಲ ಹಾಕಿದ್ನಿ, ಅಪ್ಲೋಡ್ ಮಾಡಿದ್ದೀನಿ, ಫೋಟೋಸ್ ಎಲ್ಲ ಹಾಕಿದ್ದೀನಿ. ನೀವು ಹೋಗಿ ಚೆಕ್ ಮಾಡಿ, ಚೆಕ್ ಮಾಡಿ ಕ ಹೇಳಿ ಹೇಗಿದೆ ಅಂತ. ಎಷ್ಟ್ರ ಮಟ್ಟಿಗೆ ಬರುತ್ತೆ ಅಷ್ಟ್ರ ಮಟ್ಟಿಗೆ ನಾವು ಮಾಡಿದ್ದೀನಿ ನೋಡಿ. ಕ್ಯಾಮ್ರಾ ಆನ್ ಮಾಡಿದ್ರೆ ಮಾತೇ ಬರಲ್ಲ, ಅದೇನೋ ಗೊತ್ತಿಲ್ಲ. ಕ್ಯಾಮ್ರಾದ ಹಿಂದ್ಗಡೆ ತುಂಬಾ ಮಾತಾಡ್ತೀವಿ ಅಲ್ವಾ? ನಿಮಗೂ ಯಾರ್ಯಾರಿಗೆ ಯಾರ್ಯಾರಿಗೆಲ್ಲ ಹೀಗೆ ಆಗುತ್ತೆ ಅಂತ ಹೇಳಿ, ನನಗೆ ಮಾತ್ರ ಹಾಗೆ ಆಗೋದು. ಕ್ಯಾಮ್ರಾ ಸ್ಟಾರ್ಟ್ ಮಾಡಿದ್ರೇನೆ, ಕ್ಯಾಮ್ರಾ ಮುಂದ್ಗಡೆ ಬಂದ್ರೆ ಅಷ್ಟೇ, ಏನು ಮಾತೇ ಬರಲ್ಲ, ಎಲ್ಲ ಮರ್ತೇ ಬಿಡ್ತೀನಿ. I don't know why. ಇದನ್ನು ಹೊರಗಡೆ ಟೆಂಪಲ್ಗೆ ಹೋಗ್ತಾ ಇದ್ದೀನಿ, ಹಾಕೋಲಿ ಬೇಡ ಅಂತ ವಿಚಾರ ಮಾಡ್ತಾ ಇದ್ದೀನಿ. ಕಷ್ಟನೇ ಈ ಕಡೆ ಎಲ್ಲ ಗೋಲ್ಡ್ ಎಲ್ಲ ಹಾಕೋಬೇಕಾದ್ರೆ ಅಷ್ಟೊಂದು ಸೇಫ್ ಇರಲ್ಲ. ನೋಡೋಣ, ತೆಗ್ದ್ಬಿಟ್ಟು ಹೋಗ್ಲಿ ಹಾಕೋಲಿ ಅಂತ. ಸಿಗೋಣ ಗೈಸ್ ಮತ್ತೆ.